ಚೆನ್ನಾಗಿ ಹೇಳಿದ್ರು ನಮ್ಮ ಕೃಷ್ಣಪ್ಪರು ಎಲ್ಲೋದ್ರು. ಮನುಷ್ಯ ಯಾಕೆ ನಗ್ನಗ್ತಾ ಇರ್ಬೇಕು ಅಂದ್ರೆ, sir, it's wonderful hormone. ನಿಮ್ ಬ್ರೈನ್ ಅಲ್ಲಿ ಇರುತ್ತೆ, ಹೈಪೋಥಾಲಮಸ್ ಪಿಟ್ಯೂಟರಿ ಒಳಗೆ ಇರುತ್ತೆ. It is called endorphin. ಈ ಹಾರ್ಮೋನ್ ಇದೆಯಲ್ಲ, ಅದಕ್ಕೆ ನಾನು ಬಹಳ ಸಾರಿ ಯಾಕೆ ಹೇಳ್ತೀನಿ, ಮನುಷ್ಯ ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ. ಇದು ಸರಿ ಇದೆಯಾ? ಏನೋ ಮಧ್ಯೆ ಮಧ್ಯೆ ನಾವೊಂಥರ ಅರ್ಧಂಬರ್ಧಂ ಸಾಹಿತಿ. ನಿಮ್ಗೆ ಹೇಳ್ತೀನಿ, ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಕಗ್ಗ ಇದೆ ಸರ್, ಎಷ್ಟು ಚೆನ್ನಾಗಿದೆ ಅಂದ್ರೆ, ನಗುವ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ್ತ ಬಾಳು, ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವನ್ನು ಬೇಡಿಕೊಳ್ಳೋ ಮಂಕುತಿಮ್ಮ. It's really beautiful, sir. ಯಾರು ನಗ್ನಗ್ತಾ ಇರ್ತಾರಲ್ಲ, ಖುಷಿ ಖುಷಿಯಾಗಿರ್ತಾರಲ್ಲ, ಅವ್ರಿಗೆ ಎಂಡಾರ್ಫಿನ್ ಜಾಸ್ತಿ. That keeps you alive. ನಾನು ಯಾವಾಗ ನಡೆದಾಡುವ ದೇವರನ್ನು ಕೋಟ್ ಮಾಡ್ತಾ ಇರ್ತೀನಿ, 111 ವರ್ಷ ಬದುಕಿದಂತ ಪುಣ್ಯಾತ್ಮ. ಸೊ ನಾವು ಕೂಡ 100 ವರ್ಷ ಬದುಕಬೇಕು ಸರ್. ನಿಮ್ ಮುಂದೆ ಹೇಳ್ತೀನಿ ನಾನು, ನಾನು 100 ವರ್ಷ ಬದುಕ್ತೀನಿ 100%. ನೀವೆಲ್ಲರೂ 100 ವರ್ಷ ಬದುಕಬೇಕು. 100 ವರ್ಷ ಬದುಕಬೇಕು ಅಂದ್ರೆ, ರೈಟ್, ಬದುಕಬೇಕು ಅಂದ್ರೆ ಇವೆಲ್ಲ ಇಂಪಾರ್ಟೆಂಟ್. ಅದಕ್ಕೆ ನಾನು ನೋಡಿ, God is a very great scientist. He gave endorphin. ಈ ದೇವರು ಎರಡು ಅಡ್ರಿನಲಿನ್ ಗ್ಲ್ಯಾಂಡ್ ಕೊಟ್ಟ, ನಿಮ್ ಕಿಡ್ನಿ ಮೇಲಿದೆ, ಇಷ್ಟು ದಪ್ಪ ಇದೆ, 15 ಗ್ರಾಮ್, ಈ ಕಡೆ ಒಂದು, ಈ ಕಡೆ ಒಂದು. ಇದನ್ನ ಯಾಕೆ ಕೊಟ್ಟ ಅಂದ್ರೆ, ಎಲ್ಲೋ ಕಾಂಪೌಂಡ್ ಹತ್ರ ನಿಂತ್ಕೊಂಡು ಮೊಬೈಲ್ ನೋಡ್ತಿರ್ತೀರಿ, ಸಡನ್ ಆಗಿ ನಾಗರಾವ್ ಬರುತ್ತೆ. ನೀವು ಜೀವನದಲ್ಲೇ ಕಾಂಪೌಂಡ್ ಅಲ್ಲಿ ಎಗರಿರಲ್ಲ, ಆಲ್ರೆಡಿ ಠಕ ಅಂತ ಎಗರ್ತೀರಿ. ಯಾಕೆ ಗೊತ್ತಾ? ಅಡ್ರಿನಲಿನ್ ಪಂಪ್ ಹೊಡಿತದೆ, ಬ್ರೈನ್ ಹೇಳುತ್ತೆ ಹಾವು ಬಂದೈತೆ ಎಗರು ಅಂತ, ಎಗರ್ತೀರಿ. ಅದು ನೀವು ಯಾವಾಗಲೂ ಕೂಡ ಮಿಸ್ಯೂಸ್ ಗ್ಲ್ಯಾಂಡ್ ಅಂದ್ರೆ ಅದೇ. ಯಾವ ಜೊತೆಗೆ ನಾವು ಆಟೋ ಜೊತೆಗೆ ಫೈಟು, ಹೆಂಡತಿ ಜೊತೆಗೆ ಫೈಟು, ಗಂಡನ ಜೊತೆಗೆ ಫೈಟು, ಸಿಕ್ತೋರ್ ಜೊತೆಗೆಲ್ಲ ಫೈಟ್ ಮಾಡಕ್ ಹೋಗಿ ಹೋಗಿ ಅಡ್ರಿನಲಿನ್ ಪಂಪ್ ಆಗಿ ಆಗಿ ನಿಮ್ BP ಜಾಸ್ತಿ ಆಗಿ ಸ್ಟ್ರೋಕ್ ಆಗಿ ಬೇಗ ಸತ್ತೋಗ್ತೀವಿ ಅಷ್ಟೇ. Very very simple. You must know how to live, how to utilise our glands. ಇವೆಲ್ಲ ಬಹಳ ಇಂಪಾರ್ಟೆಂಟ್ ಸರ್ ಜೀವನದಲ್ಲಿ. ನೋಡಿ, ಮಲಬದ್ಧತೆಯ ಬಗ್ಗೆ ನಿಮಗೆ ಬಹಳ ಜನಕ್ಕೆ ಐಡಿಯಾ ಇರಲ್ಲ. ಒಂದು ಹೇಳ್ತೀನಿ, ತುಂಬಾ ಜನಕ್ಕೆ ಒಂದು ಆಸೆ ಏನ್ ಗೊತ್ತಾ? ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸರಿ ಸಂಡಾಸ್ ಹೋಗ್ಬೇಕು ಕ್ಲೀನ್ ಆಗಿ, ಚೆನ್ನಾಗಿ ಉಂಡಿದ್ದೆಲ್ಲ ಜೀರ್ಣ ಆದ್ರೆ ಸಂಡಾಸ್ ಚೆನ್ನಾಗಾಗುತ್ತೆ ಅಂತ. ಬಟ್ ನಿಮ್ಗೆ ಒಂದು ತಪ್ಪು ಕಲ್ಪನೆ, ಉಂಡಿ ಜೀರ್ಣ ಆದ್ರೆ ಕಕ್ಕ ಬರಲ್ಲ. ಜೀರ್ಣ ಆಗದಿರೋ ಅಂಶ ನಿಮ್ಮ ಆಹಾರದಲ್ಲಿ ಇರಬೇಕು. ಅದನ್ನ ನಾವು ಫೈಬರ್ ಅಂತೀವಿ, ನಾರಿನ ಅಂಶ ಹೆಚ್ಚಿಗೆ ಇದ್ರೆ. ಸಿ, ಇಲ್ಲಿ ಕನ್ಫ್ಯೂಷನ್ ಹೇಗಾಗುತ್ತೆ ಅಂದ್ರೆ, ಹುಬ್ಳಿಯವರು ಒಬ್ರು ಇವರಿದ್ರು ಸರ್, ಮ್ಯಾನೇಜರು, ನನ್ನ ರಾಜಾಜಿನಗರ ನರ್ಸಿಂಗ್ ಹೋಮ್ ಇದೆ, ಗೊತ್ತಿರೋರು. ಬೆಳಿಗ್ಗೆ ಬೆಳಿಗ್ಗೆ ಬಂದು ಜೀಪ್ ನಿಲ್ಸಿದ್ರು. ನಾನೇನು ರೆಡಿ ಆಗ್ತೀನಿ, ಡಾಕ್ಟ್ರೆ ಒಂದ್ ನಿಮಿಷ ಅಂದ್ರು. ಬನ್ನಿ ಸ್ವಾಮಿ, ಅರ್ಜೆಂಟ್ ಆಗಿದ್ದೀನಿ ನಾನು. ಅದೇ ಡಾಕ್ಟ್ರೆ, ನನಗೆ ತುಂಬಾ ಕಾನ್ಸ್ಟಿಪೇಷನ್ ಅಂದ್ರು. ಮಲಬದ್ಧತೆನ ಅವ್ನ ಮಖ ನೋಡಿದ್ರೆ ಗೊತ್ತಾಗೋದು ನಿಮ್ಗೆ ಹೆಂಗ್ ಕಾನ್ಸ್ಟಿಪೇಷನ್ ಆಗಿದೆ ಅಂತ. ಮಖ ಸ್ವಾಮಿ, ನನ್ನ ಬುಕ್ನಾಗ, ನಾನು ಪ್ರೊಫೆಸರ್ ಮೆಡಿಕಲ್ ಕಾಲೇಜಲ್ಲಿ, ಕಾನ್ಸ್ಟಿಪೇಷನ್ ಅಂದ್ರೆ ಏನು, ಡಯೇರಿಯಾ ಅಂದ್ರೆ ಏನು, ಡೆಫಿನೇಷನ್ ಇದೆ, ನಿಮ್ಗೆ ಏನಾಗುತ್ತೆ ಅದು ಹೇಳಿ ಸ್ವಾಮಿ. ಕೂತ್ಕೊಂಡು ಅಪ್ಪಣೆ, ಅದೇ ಡಾಕ್ಟ್ರೆ, ಬೆಳಗ್ಗೆ ಒಂದ್ಸರಿ ಸಂಡಾಸ್ ಹೋಯ್ತೀನಿ ಅಂದ್ರು. ಹುಬ್ಳಿಯವರಲ್ವಾ, ಸಂಡಾಸ್. ಸರಿ ಸ್ವಾಮಿ, ಕೇಳಿಸ್ಕೊಳ್ಳಿ ಡಾಕ್ಟ್ರೇ, ಆಮೇಲೆ ಬ್ಯಾಂಕ್ ಹೋಗ್ತೀನಲ್ಲ, ಅಲ್ಲಿ ಹೋದ್ಮೇಲೆ ಇನ್ನೊಂದ್ಸರಿ ಸಂಡಾಸ್ಕೋಬೇಕು ಅನ್ಸುತ್ತೆ, ಆ ಉಳಿದಿದ್ದ ಬ್ಯಾಲೆನ್ಸ್ ಬರುತ್ತೆ ಅಂತ ಬ್ಯಾಂಕ್ ಬ್ಯಾಚ್ ಒಳಗೆ ಹೇಳಿದ್ರು. ಸ್ವಾಮಿ, ಅದನ್ನು ಕರೆಂಟ್ ಅಕೌಂಟ್ಗೆ ಹಾಕೊಂಡ್ಬಿಡಿ ಅಂದೆ ನಾನು.
ಬೆಳಿಗ್ಗೆ ಸಂಡಾಸ್ ಮಾಡಿದ್ರಲ್ವ ಕರೆಕ್ಟ್ ಆಗಿ? ಸರ್, ಸಂಡಾಸ್ ಮಾಡೋದು ಅಷ್ಟು ಇದಲ್ಲ. ಜನ ತಿಳ್ಕೊಂಡಾಗ ನೀವೇನು ವಾಷಿಂಗ್ ಮಿಷಿನ್ ಹಿಂಗ ಹಾಕಿದ್ರೆ ಲಟ್ ಅಂತ ಬರಕ್ಕೆ ಬರಲ್ಲ ಅದು. You must know how to defecate. Sir, ನಾನು ಕಕ್ಕ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಬಿಟ್ಟಿದ್ದು. ಊಟದ ಸಮಯ ಹಂಗೆಲ್ಲ ಮಾತಾಡಬಾರ್ದು, ಆದ್ರೂ ವೈದ್ಯ ಅಲ್ವಾ, ಆದ್ರೂ ನಡೀತಿದೆ. Sir, you must know how to enjoy your defecation. ನೀವೆಲ್ಲ ತೋಟ ಗೀಟ ಮಾಡಿರ್ತೀರಿ. ನಾನು ನೋಡಿ, ಒಬ್ರು ಚೀಫ್ ಇಂಜಿನಿಯರ್, ನಮ್ಮ ಕಡೆಯವರು ಚೀಫ್ ಇಂಜಿನಿಯರು ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ. ಬಂದ್ರು ಒಂದಿನ, ಡಾಕ್ಟ್ರೆ ಮೋಷನ್ಗೆ ಆಗಲ್ಲ ಡಾಕ್ಟ್ರೆ ಅಂದ್ರು. ನಾನು ಸ್ವಲ್ಪ ಹ್ಯೂಮರಿಸ್ಟ್ ಅಲ್ಲ, ಗೊತ್ತಿರೋರೆ. ಸರ್, ಒಂದ್ ನನ್ನ ಮಾತು ಹೇಳಿದ್ರೆ ಹೇಳ್ತೀನಿ ಕೇಳಿ. ಹೇಳಿ ಡಾಕ್ಟ್ರೆ, ಒಂದ್ ಎಮ್ಮೆ ಹೊಡ್ಕೊಂಡು MG road ಹೋಗಿ ಸರ್. ಏನ್ರಿ ಡಾಕ್ಟ್ರೆ ಹಿಂಗ್ ಮಾತಾಡಿದ್ರೆ? ನಮ್ಮ ಊರ್ ಕಡೆ ಸರ್, ನಿಮ್ಗೆ ಇದ್ರಲ್ಲಿ ಸೈನ್ಸ್ ಇದೆ ಸರ್. ನಾನು ಇನ್ನೊಂದು ಸರ್, ಏನೇ ಹ್ಯೂಮರ್ ಮಾತಾಡಲಿ, there will be scientific point. ಅದಕ್ಕೆ ನಾನು ಯೂಟ್ಯೂಬ್ಗಳೆಲ್ಲ ಅಷ್ಟೊಂದು ಪಾಪ್ಯುಲರ್. ಹೇಳೋದನ್ನ ಕರೆಕ್ಟಾಗಿ ಹೇಳ್ತೀನಿ. ಎಷ್ಟೊಂದು ಜನ ಡಯಾಬಿಟಿಸ್ ಇದೀರಿ, ಆ ಕಟೋರಿ ಅವಳು ನೀವು ರಾಮಯ್ಯ ಹೋಗ್ಬಿಟ್ರೆ ಆ ಡಯಟಿಷಿಯನ್ ಇರ್ತಾಳಲ್ಲ, ಅವಳು 22 ಒಂದು ಲಿಸ್ಟ್ ಕೊಟ್ಬಿಡ್ತಾಳೆ. ಒಂದ್ ಕಟೋರಿ ಆಫ್ ರೈಸ್, ಒಂದ್ ಕಟೋರಿ ಆಫ್ ಇದು, ಅದು ಅವಳ ಭಾಷೆನೇ ಅರ್ಥ ಆಗಲ್ಲ. ನಾನು ಎಷ್ಟು ಚೆನ್ನಾಗಿ ಹೇಳಿದೆ ಲಾಸ್ಟ್ ಟೈಮ್ ಒಂದ್ ಕಡೆ, ನೋಡಿ ಡಯಾಬಿಟಿಸ್ ಇರೋರೆಲ್ಲ 4 ಟೀ ನೆನ್ಪಿಟ್ಕೊಳ್ಳಿ. ಏನ್ರಿ ಡಾಕ್ಟ್ರೆ 4 ಟೀ ಕುಡಿಬೇಕಾ? ಇಲ್ಲ ಕಣಮ್ಮ, 4 ಟೀ ಅಂದ್ರೆ ತಟ್ಟೆ ತುಂಬಾ ತರಕಾರಿ ತಿನ್ನು, ಮುಗಿದೋಯ್ತಲ್ಲ. ನೀನ್ ಏನನ್ನ ತಿನ್ನು, ತರಕಾರಿ ತಿನ್ನು. ವೆರಿ ಸಿಂಪಲ್ ಸರ್. ಡಯಾಬಿಟಿಸ್ ನಲ್ಲಿ ಕ್ಯಾಲರಿ ಇಲ್ಲ ಡಾಕ್ಟ್ರೆ, ಉಗಾದಿ ಹಬ್ಬದ ದಿನ ಒಂದು ಒಬ್ಬಟ್ಟು ತಿನ್ಬೇಕು ಅನ್ಸುತ್ತೆ, ತಿನ್ನಿ ಸ್ವಾಮಿ. ನೀವು ಡಯಾಬಿಟಿಸ್ ಇದ್ರೆ ಏನಂತ ನಾನು ಹೇಳಿದೀನಿ, ಸಕ್ಕರೆ ಬೆಲ್ಲ ಜೇನುತುಪ್ಪ ಅವಾಯ್ಡ್ ಮಾಡು ಅಂತ. ಬಟ್ ಉಗಾದಿ ಹಬ್ಬದ ದಿನ ಒಂದು ಒಬ್ಬಟ್ಟು ಹಾಕಿಸ್ಕೊ ತಿನ್ನು, ಅದಾದ್ಮೇಲೆ ಇಷ್ಟು ಕೋಸಂಬರಿ ತಿನ್ನು, ಚಿತ್ರಾನ್ನ ಪಾಯಸ ಪಕೋಡ ಎಲ್ಲ ಮೊಮ್ಮಕ್ಕಳಿಗೆ ಕೊಟ್ಬಿಡು. ನೀನ್ ಒಬ್ಬಟ್ಟು ತಿಂದಿದ್ದು ಖುಷಿ ಆಯ್ತು, ಅದ್ರೊಳಗೆ ಶುಗರ್ ಜಾಸ್ತಿ, ಕೋಸಂಬರಿ ಒಳಗೆ ಶುಗರ್ ಇಲ್ಲ, ಬ್ಯಾಲೆನ್ಸ್ ಆಗ್ಲಿಲ್ವಾ? ನನಗೇನ್ ಬೇಕಾಗಿರೋ ಬ್ಲಡ್ ಶುಗರ್ ಲೆವೆಲ್ ಹಿಂಗಿರ್ಬೇಕು. ನಮ್ಮ ಭಾಷೆ ನಿಮಗೆ ಅರ್ಥ ಆಗಲ್ಲ ಒಂದ್ಸರಿ. ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ. ಬಾಯಿಗೆ ಸಕ್ಕರೆ ಬೆಲ್ಲ ಹಾಕೊಂಡ್ರೆ ಝುಯ್ ಅಂತ ಹೋಗುತ್ತೆ. ರಾಗಿ ಮುದ್ದೆ ತಿಂದ್ರೆ ಹಿಂಗ್ ಹೋಗುತ್ತೆ ಬ್ಲಡ್ ನೊಳಗೆ, ದಪ್ಪಕ್ಕೆ ಅನ್ನ ಉಂಡ್ರೆ ಹಿಂಗ್ ಹೋಗುತ್ತೆ, ನೀವು ಪಾಲಿಶ್ ರೈಸ್ ತಿಂದ್ರೆ ಹಿಂಗಾಗುತ್ತೆ. ಇವೆಲ್ಲ ನಿಮ್ಗೆ ನಾನು ಮೆಡಿಕಲ್ ಕಾಲೇಜಲ್ಲಿ ಕಲ್ತಂತದ್ದು ನಿಮಗೆ ತಿಳಿಸ್ಬೇಕು. ನಾನು ಸ್ಟೂಡೆಂಟ್ಸ್ ಹೇಳ್ತೀನಿ ಬಹಳ ಸಾರಿ, what we learn in the institution should reach a common man. ಮತ್ತೆ ನಾವು ಡಾಕ್ಟರ್ ಆಗಿರೋದು. ಸೊ ಹಂಗಾಗಿ ಬರೀ ಮೆಡಿಕಲ್ ಕಾಲೇಜಿನ ಪಾಠ ಹೇಳೋದಕ್ಕಲ್ಲ, ಎಷ್ಟು ಸುಲಭ ಇರುತ್ತೆ ಅನ್ನೋದಕ್ಕೆ, ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ. ಸೊ ಇವ್ರು ಯಾಕೆ ಹೇಳಿದೆ ಅಂದ್ರೆ, ಏನ್ರಿ ಡಾಕ್ಟ್ರೆ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಸೈನ್ಸ್ ಎಷ್ಟು ಸಿಂಪಲ್ ಅಂತ. ನೀವು ಎಮ್ಮೆ ಜೊತೆ ಹೋಗಿ, ಎಮ್ಮೆ MG road ಹೋಗ್ತದೆ, ಒಂದು ಅರ್ಧ ದೂರ ಹೋದ ತಕ್ಷಣ ಬಾಲ ಹೆಂಗ್ ಮಾಡುತ್ತೆ, ಲಾಟ್ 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 ಅಂತ ಸಗಣಿ ಆಗ್ತದೆ. ಇವ್ರು ಚೀಫ್ ಇಂಜಿನಿಯರ್ ಹಾಕಕ್ಕಾಗುತ್ತಾ MG ರೋಡ್ನಾಗೆ? ಇದೇ ಸೈನ್ಸ್ ಸರ್. ಚಿಕ್ಕ ಮಕ್ಕಳು ನೋಡಿ, ನಿಮ್ಗೆಲ್ರಿಗೂ ಅನುಭವ, ಅಮ್ಮ ಹಾಲು ಕುಡಿಸ್ತಿರ್ತಾರೆ, ಲಟ್ ಅಂತ ಮೋಷನ್ ಹೋಗುತ್ತೆ, ಅಮ್ಮ ಬೇಜಾರೇ ಮಾಡ್ಕೊಳ್ಳಲ್ಲ. ಅದಕ್ಕೆ ಕಾರಣ ಏನ್ ಗೊತ್ತಮ್ಮ? ಸೈನ್ಸ್ ಹೇಳುತ್ತೆ, ನಮ್ಮ ಸ್ಟಮಕ್, ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಏನೆಲ್ಲ ಇದೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ಜಠರ 10 ಇಂಚು, ನಿಮ್ಮ ಸಣ್ಣ ಕರುಳು 3 part, duodenum, jejunum and ileum 6 metre. ನಿಮ್ಮ ಅಮ್ಮನ ಸೀರೆ ಅಷ್ಟುದ್ದ ಇರುತ್ತೆ, ಪಚ್ಚಡಿರುತ್ತೆ. ದೊಡ್ಡ ಕರುಳು 1.5 ಮೀಟ್ರು. ನೋಡಿ ಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಿಮ್ ಸ್ಟಮಕ್ ಒಳಗೆ ಏನಾದರೂ ಬಿದ್ದ ತಕ್ಷಣ ಇಂಟೆಸ್ಟೈನ್ ಖಾಲಿ ಆಗುತ್ತೆ. ಇದನ್ನ ನನ್ನ ಭಾಷೆಯಲ್ಲಿ ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಅಂತೀವಿ. Who manages this? Boss is there in your head. Brain ಹೇಳುತ್ತೆ, ಮಗ ಇಲ್ಲೇನೋ ಬಿದ್ದದೆ, ನೀನ್ ಖಾಲಿ ಆಗುವಂತ. ಹೆಂಗ್ ಹೇಳುತ್ತೆ? ವೇಗಸ್ ನರ್ವ್ ಅಂತ ಬ್ಯೂಟಿಫುಲ್ ನರ್ವ್ ಇದೆ, ಆ ನರ್ವ್ ಹೇಳುತ್ತೆ ಬಿದ್ದ ತಕ್ಷಣ ಆಚೆ ಹೋಗುವಂತ. ಮಕ್ಕಳಲ್ಲಿ ಬಹಳ ಚೆನ್ನಾಗಿರುತ್ತೆ. ನಿಮ್ ಮಕ್ಕಳು ನೋಡಿ ಯಾವತ್ತೂ ಕಾನ್ಸ್ಟಿಪೇಷನ್ ಆಗಿಲ್ಲ. ಬಟ್ ನೀವು 2 ವರ್ಷದವರೆಗೂ ಮಗ ಎಲ್ಲಂದ್ರಲ್ಲೇ ಚಡ್ಡಿ ಬಿಚ್ಕೊಂಡು ಓಡಾಡ್ತಿರ್ತಾನೆ, ಎಲ್ಲಂದ್ರಲ್ಲೇ ಕಾಕ ಮಾಡುತ್ತೆ. ಯಾರು 2 ವರ್ಷ ಆದ್ಮೇಲೆ ಮಗಿ ಕಂಡೀಷನ್ ಶುರುವಾಗುತ್ತೆ, ಶೇಮ್ ಶೇಮ್ ಅಂತಾರೆ, ಅಲ್ಲಿ ಕೂತ್ಕೋಬೇಡ, ಇಲ್ಲಿ ಕೂತ್ಕೋಬೇಡ. ಚೀಫ್ ಇಂಜಿನಿಯರ್ ಇದೇ ಪ್ರಾಬ್ಲಮ್. ಆಫೀಸ್ ನಾಗ ಕೂತಿರ್ತಾರೆ, ಬ್ಯೂಟಿಫುಲ್ ಆಫೀಸು, ಅಟ್ಯಾಚ್ಡ್ ಬಾತ್ ಇದೆ. ರಿಟೈರ್ಡ್ ಆದ್ಮೇಲೆ ಬೇರೆ ಪಂಗಿಲ್ಲ, ಮನೆ ಕೂತಿರ್ತಾರೆ, ಕಕ್ಕಪ್ಪ ಅಂದ್ರೆ ಬರೋಲ್ಲ, ಹೋಗಯ್ಯೋ ಅಂತಂದ್ರು. ಎಷ್ಟು ಸುಲಭ ನೋಡಿ ಸರ್ ವಿಜ್ಞಾನ. You must attend to your call. ನಿಮಗೆ ಬೇಕು ಅನ್ನೋ ಮೋಷನ್ ಬರೋಲ್ಲ, ಮೋಷನ್ ಬಂದ್ರೆ ನೀವು ಕೂತ್ಕೊಳ್ಳಿ, ಬರುತ್ತೆ. ಅಂಡ್ ಇನ್ನೊಂದು ನಿಮ್ಗೆ ಹೇಳ್ತೀನಿ, 60 ವರ್ಷ ಆದ್ಮೇಲೆ ದಿನ ಮೋಷನ್ ಮಾಡ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ವಾರಕ್ಕೆ 3 ಮೋಷನ್ ಆದ್ರೆ ಸಾಕು, it is normal. ತುಂಬಾ ಜನಕ್ಕೆ ಸರ್ ಎಂತ ಬ್ಯೂಟಿಫುಲ್ ಆರ್ಗನ್ ಅಂದ್ರೆ ಇಂಟೆಸ್ಟೈನು, ಅದೇನು ಈಚೆ ಬರಕ್ ಬಿಡಲ್ಲ. ಕೆಂಗೇರಿ ಮೋರಿ ಒಳಗೆ ಇರ್ತದೆ, ಬಟ್ ಇಂಟೆಸ್ಟೈನ್ ಒಳಗೆ ಇರುತ್ತೆ. ನೀವು ಅಂದ್ಕೊಂಡು ಮೈಯೆಲ್ಲ ಟಾಕ್ಸಿಕ್ ಆಗೋದಿಲ್ಲ ಸರ್. ಇವೆಲ್ಲ ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಾನು ಹೇಳಿದೆ ದೇವರು ಎಂತ ಗ್ರೇಟ್ ಸೈಂಟಿಸ್ಟ್ ಅಂತ. ಹೆಣ್ಮಕ್ಳು ಇದ್ದಾರೆ, ಅವ್ರಿಗೂ ನಾನು ಖುಷಿಯಾಗಿ ಹೇಳ್ತೀನಿ, ನೋಡಮ್ಮ, ದೇವರು ಬಲಗಡೆ ಲಿವರ್ ಕೊಟ್ಟಿದ್ದಾನೆ, ಗಂಡು ಮಕ್ಕಳಿಗೆಲ್ಲ 1.5 ಕೆಜಿ, ನಿಮ್ಗೆ 100 ಗ್ರಾಮ್ ಕಡಿಮೆ ಕೊಟ್ಟಿದ್ದಾನೆ, 1400 ಗ್ರಾಮ್. ಯಾಕೆ ಗೊತ್ತಾ? ನೀವು ಎಣ್ಣೆ ಹೊಡಿಯಲ್ಲ ಅಂತ. ಮುಂದೆ ಎಣ್ಣೆ ಹೊಡಿತವೆ ಗಂಡು ಮಕ್ಕಳು, 100 ಗ್ರಾಮ್ ಎಕ್ಸ್ಟ್ರಾ ಇರ್ಲಿ ಅಂತ ಕೊಟ್ಟಿರ್ತಾನೆ ದೇವರು. ಆ 100 ಗ್ರಾಮ್ ಹೋಗೋರು ಕುಡಿದ್ರೆ ಪರವಾಗಿಲ್ಲ, ಆದ್ರೆ 900 ಗ್ರಾಮ್ ಹೋಗೋರು ಯಾವನ ಎಣ್ಣೆ ಹೊಡಿತಾನಲ್ಲ, ವಿಷ್ಣು ಚಕ್ರ ಬರುತ್ತೆ. 1000 ತಪ್ಪಾದ್ರೆ ಡಮ. ಹಂಗೆ ಎಣ್ಣೆ ಹೊಡೆಯೋರೆಲ್ಲ ನಾನು ಹೇಳ್ತೀನಿ, ಅಣ್ಣ ಲಿಮಿಟ್ ನಾಗ ಹೊಡ್ಕೋ, ಒಂದು ಪ್ರಿಸ್ಕ್ರೈಬ್ಡ್ ಡೋಸ್ ಇದೆ, ಆ ಡೋಸ್ ನಲ್ಲಿ ಹೊಡ್ಕೋ ಅಂತ ಕೇಳಲ್ಲ ನಮ್ ಜನ. ಅದು ಹೆಂಗಂದ್ರೆ ನೀವು ಮಜಾ ಕೇಳಿ, ಈ ಬಹಳ ಜನಕ್ಕೆ ಆಲ್ಕೋಹಾಲ್ ಸರ್ ಯಾರಾದ್ರೂ ನಾನು ಸ್ಟಾಪ್ ಮಾಡ್ಬೇಕು, ಯಾಕಂದ್ರೆ ಏನ್ ನಮ್ ಮೇಷ್ಟ್ರ ಕೈ ಮೈ ಕೊಡ್ಬಾರ್ದು ಅಂತ ಮಾತಾಡ್ತಾ ನಮ್ಮ ನೀವು ಸೇರಿಸಿ ಕೃಷ್ಣ ಪಾಪ್ಯುಲಾರಿಟಿ ಹೆಂಗಿದೆ ನೋಡಿ, ಬಾರಿ ಬಾರಿ ಮಜಾ ಸರ್ ಇವೆಲ್ಲ. ಸರ್ ವಿಜ್ಞಾನವನ್ನು ವೈಜ್ಞಾನಿಕವಾಗಿ ಮಾತಾಡೋದನ್ನ ಒಬ್ಬ ಟೀಚರ್ ಕಲ್ತ್ಕೋಬೇಕು. ಇಷ್ಟು ಇನ್ಫಾರ್ಮೇಶನ್ ಇರುತ್ತೆ ಅಂದ್ರೆ ನೋಡಿ ಈ ಡಿಫಿಕೇಶನ್. ಯಾಕೆಂದ್ರೆ ನೀವು ದಯವಿಟ್ಟು ಬೆಳಗ್ಗೆ ಎದ್ದು ತುಂಬಾ ಮಡಿವಂತರಾದ್ರೆ ಎದ್ದ ತಕ್ಷಣ ಲೆಟ್ರಿನ್ ಹೋಗ್ಬೇಡಿ, ಏನಾದ್ರೂ ಕುಡೀರಿ, ಏನಾದ್ರೂ ತಿನ್ನಿ. ನಿಮ್ ಸ್ಟಮಕ್ ಒಳಗೆ ಏನನ್ನ ಬಿದ್ರೆ ಅದು ಹೇಳುತ್ತೆ ನೀನು ಆಚೆ ಹೋಗುವಂತ. ತುಂಬಾ ಜನ ಕನ್ಫ್ಯೂಷನ್ ಏನ್ ಗೊತ್ತಾ, ಅಯ್ಯೋ ಡಾಕ್ಟ್ರೆ ನಮ್ಮ ಮಗ ಹಂಗ್ ತಿಂತಾನೆ ಹಂಗೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ ಡಾಕ್ಟ್ರೆ, ತಿಂದಿದ್ದೆಲ್ಲ ವೇಸ್ಟ್ ಆಗೋಯ್ತು ಅಂತ. ಹಂಗೆ ವೇಸ್ಟ್ ಆಗೋದೇ ಇಲ್ಲ. ಡೊರೋತಿ ಅಂತ a great scientist has done a study. ನೀವು ತಿಂದ ಆಹಾರ ನಾಳೆ ಈಚೆ ಬರಲ್ಲ ಸರ್. 120 ಬೀಡು ಕೊಟ್ಟು ಅವಳು ಕೌಂಟ್ ಮಾಡಿದಾಳೆ.
ಸಾವಿರಾರು ಜನದಲ್ಲಿ the last bead will come after 7 days. ನೀವು ತಿಂದ ಆಹಾರದಲ್ಲಿ ಕೊನೆಯ ಕಣ ಈಚೆ ಬರೋದಕ್ಕೆ 7 ದಿನ ತಗೊಳುತ್ತೆ. ಇದು ವಿಜ್ಞಾನ, ಸುಮ್ಮನೆ ಏನೋ ಪಟ್ಟ ಹೊಡೆಯಕ್ಕಾಗಲ್ಲ. ಸೊ ಆದ್ರಿಂದ ದಯವಿಟ್ಟು ನೀವು ತಿನ್ನೋದು ನಿಮ್ ಕೆಲಸ, ಅದು ಯಾವ ಬೇಕೋ ಅವು ಬರ್ತದೆ. ತುಂಬಾ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಅಯ್ಯೋ ಮಲ ಬರ್ತದೆ. ಈ ಮಲಬದ್ಧತೆ ಅವ್ರನ್ನ ಟ್ರೀಟ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದರಿಂದ ದಯವಿಟ್ಟು only thing, once at least you should come to a surgeon. ಯಾಕಂದ್ರೆ ನಾವು ನೋಡಿ ಏನೇನೋ ಟೆಸ್ಟ್ ಬಂದ್ಬಿಟ್ಟಿದಾವೆ, CT, MRI, ultrasound ಏನಿಲ್ಲ. ನಿಮಗೆ ಮಲಬದ್ಧತೆ ಆದ್ರೆ ನಾನು ಒಬ್ಬನೇ ಸರ್ಜನ್. ಏಕಲವ್ಯನಿಗೆ ಎಷ್ಟು ಇಂಪಾರ್ಟೆಂಟ್, ನನಗೆ ಇಷ್ಟು ಇಂಪಾರ್ಟೆಂಟ್. ನನ್ನ ಶಿಷ್ಯನೇನೋ ಕೇಳಿದ್ರೆ ಇದನ್ನ ಕೇಳ್ಬಿಡ್ತೀನಿ. ಯಾಕಂದ್ರೆ ನಾವು ಒಬ್ಬರೇ ಏನೂ ಬೇಜಾರು ಮಾಡ್ಕೊಳ್ತೀರಾ, ಯಾರ್ದೋ ಕುಂಡಿಯೊಳಗೆ ಬೆಳ್ಳ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೋಡಿ, ಇದುವರೆಗೂ ನೆನಪಿದೆ. ನಿಮ್ಮ ತಾಲೂಕಿನವರ ಹೆಸರೆಲ್ಲ ಹೇಳಕ್ ಹೋಗಲ್ಲ. Big man wife bleeding per rectum, motion ಅಲ್ಲಿ ಬ್ಲಡ್ ಯಾಕೆ ಬರುತ್ತೆ? ವೆರಿ ವೆರಿ ಸಿಂಪಲ್. ಬಹಳ ಜನ ಅನ್ಕೊಳ್ಳೋದು ಎಕ್ಸಸ್ ಆಫ್ ಹೀಟ್ ಆಗ್ಬಿಡದೆ ಅಂತ. ಕೋಳಿ ತಿಂದೆ ಡಾಕ್ಟ್ರೆ ಸರ್, ಕೋಳಿ ತಿನ್ನೋದಕ್ಕೂ ಹಂದಿ ತಿನ್ನೋದಕ್ಕೂ ಮೋಷನ್ ಬ್ಲಡ್ ಹೋಗೋದಕ್ಕೂ ಯಾವ್ದು ಸಂಬಂಧ ಇಲ್ಲ. ನಾನು ಒಂದಕ್ಕೊಂದು ಲಿಂಕ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲಾ ಟಾಪಿಕ್ ಕವರ್ ಮಾಡಕ್ಕಾಗಲ್ಲ. ಯಾರೇ ಒಬ್ರು ನಿಮ್ಮ ವಯಸ್ಸಿನವ್ರು ಏನಾದ್ರು ಮೋಷನ್ ಬ್ಲಡ್ ಆಗುತ್ತೆ ಅಂತ ಬಂದ್ರೆ ನಾನು ಬೆರಳು ಕಂಡುಹಿಡಿಯುತ್ತೆ ಸರ್. ಮಲ್ಕೊಳ್ಳಿ ಅಂತೀವಿ, ಬಹಳ ಗೌರವವಾಗಿ ನಿಮ್ಮನ್ನು ಮಲಗಿಸ್ತೀವಿ, ಒಂದು ಸ್ಕ್ರೀನ್ ಹಾಕಿರ್ತೀವಿ. ನಾನು ಗ್ಲೌಸ್ ಫಿಂಗರ್, ನೀವು ಮೋಷನ್ ಮಾಡೋ ಜಾಗದಲ್ಲಿ PR ಅಂತೀವಿ, per rectal examination. My finger will detect whether you got a cancer or an hemorrhoid or a fistula or a fissure. ಒಂದು ಫಿಂಗರ್ ಎಕ್ಸಾಮಿನೇಷನ್. ಒಂದು ಲೇಡಿ ಬರ್ತಾರೆ, ಮನೆಯೊಳಗೆ ಅಡ್ಮಿಟ್ ಆಗ್ತಾರೆ, ಆಮೇಲೆ ಅವರು ತೀರ್ಕೊತಾರೆ. ಯಾಕೆ ಗೊತ್ತಾ? 6 ತಿಂಗಳಿಂದ ಬ್ಲೀಡಿಂಗ್ ಪರ್ ರೆಕ್ಟಮ್. ಆ ಯಮ್ಮ ಒಬ್ಬ ಸರ್ಜನಿ ತೋರಿಸಿದ್ರೆ ನೀಟಾಗಿ ಕಂಡಿಡ್ತೀರೋ 6 ತಿಂಗಳ ಮೊದಲೇ. ಇಲ್ಲ ಡಾಕ್ಟ್ರೆ, ಎಕ್ಸಸ್ ಆಫ್ ಹೀಟು, ಅದಕ್ಕೆ ಮಜ್ಜಿಗೆ ಕುಡ್ಕೊಂಡು ಪಾನಕ ಕುಡ್ಕೊಂಡು ಕಪ್ ಮಾಡ್ಕೊಂತೀನಿ ಅಂತೆ. ಬಂದಾಗ ಬೆರಳು ಹಾಕಿದ್ರೆ ಇಷ್ಟು ದಪ್ಪ growth. What an unfortunate thing. This could have been detected 6 months early. Correct ಆಗಿ ಆಪರೇಷನ್ ಮಾಡಿದ್ರೆ 5 ವರ್ಷ ಆದ್ರೂ ಉಳ್ಕೊಂಡಿರೋರು, ಈಗ 6 ತಿಂಗಳು ಸತ್ತು ಹೋಗ್ತಾರೆ. ಅದಕ್ಕೆ ದಯವಿಟ್ಟು ನಿಮ್ಗೆ ಡಿಫಿಕೇಶನ್ ಪ್ರಾಬ್ಲಮ್ ಇದ್ರೆ ಒಂದ್ಸಾರಿ ನಿಮ್ ಫ್ಯಾಮಿಲಿ ಡಾಕ್ಟರ್ ಅಲ್ಲ, ತುಂಬಾ ಒಳ್ಳೆ ಫಿಸಿಷಿಯನ್ ಅಲ್ಲ, he must be a surgeon. A surgeon ಈ ಫಿಂಗರ್. ನಾನು ಸ್ಟೂಡೆಂಟ್ಸ್ಗೆಲ್ಲ ತುಂಬಾ ಜನ ಕೇಳ್ತೀನಿ, ಎಷ್ಟು ಇಂಪಾರ್ಟೆಂಟ್ ಮರಿ. ಯಾರನ್ನ ಬಂದ್ರೆ ಒಂಚೂರು ಬೇಜಾರು ಮಾಡ್ಕೊಳ್ದಿರ ಬೆರಳು ಹಾಕೋರು ಅಂದ್ರೆ ನಾವೇ ಸರ್. ಬಟ್ ಇವಂಗೆಲ್ಲ ಮಾತಾಡಿದಾಗೆ ಮಾತು ಕೇಳಕ್ ಇದು ಮಕ್ಕಳು ಡಾನ್ಸ್ ಅಲ್ಲಿ ಎಲ್ಲ ತಂದೆ ಅಮ್ಮ, ನಾನು ತುಂಬಾ ಜನ ನನ್ನ ಪೇಷಂಟ್ಸ್ ಇರ್ತಾರಲ್ಲಿ, ನೋಡಮ್ಮ ನಾನು ಭಾಷಣ ಅಂತೂ ಮಾಡಲ್ಲ, ಒಂದೇ ಒಂದು ಗೋಲಿಯ ಕತೆ ಹೇಳ್ತೀನಿ. ಆ ಕತೆ ಕೇಳಿದ ಮೇಲೆ ನೀವು ನಾನು ಹೇಳ್ದಂಗೆ ಮಾಡಿ ಸಾಕು, 5 ನಿಮಿಷ. ಒಂಟಿ ಗೋಲಿಯ ಕತೆ ಏನ್ ಗೊತ್ತಾ? ನಾನು ಆಗ್ತಾನೆ MS ಮುಗಿಸಿ 1982ರಲ್ಲಿ ಕಿಮ್ಸಿಗೆ ಬಂದು ಜಾಯ್ನ್ ಆಗಿದ್ದೀನಿ. ಬೋರಿಂಗ್ ಹಾಸ್ಪಿಟಲ್, ನಮ್ಮ ಟೀಚಿಂಗ್ ಹಾಸ್ಪಿಟಲ್ ಕೂತೀನಿ. ಒಂದು ಅಜ್ಜಿ ಬಂದು, ನಮ್ಮೂರ್ ಕಡೆ ಅಜ್ಜಿಗಳು ಚಂದ ಮಾತಾಡ್ತಾರೆ. ಎಡಗೈ ನಮ್ಮ ಮೊಮ್ಮಗ, ಬಲಗೈ ಆಂಜನಪ್ಪ ಡಾಕ್ಟರ್ ಯಾರ್ರೀ ಅಂದ್ರು. ಅಜ್ಜಿ ನಾನೇ ಕಣಜ್ಜಿ ಅಂದ್ರು. ಹತ್ರ ಬಂದು, ನನ್ನ ಮೊಮ್ಮಗ ಕಣಪ್ಪ, ಅವ್ನು ಯಾವ ನಿನ್ ಫ್ರೆಂಡ್ ಇದ್ದಾನಲ್ಲ ದೇವನಹಳ್ಳಿ ಒಳಗೆ ನಟರಾಜ್ ಡಾಕ್ಟರ್ ಅಂತ ಜ್ವರ ಅಂತ ಕರ್ಕೊಂಡೋದ್ರೆ ಅವಯ್ಯ ಜ್ವರ ವಾಸಿ ಮಾಡ್ಬಿಟ್ಟು ಮೈಯೆಲ್ಲ ತಡೆಕೊಟ್ಟು ನಿಮ್ಮ ಹುಡುಗನ ಹತ್ರ ಒಂದೇ ಒಂದು ಗೋಲಿ ಐತೆ, ಇನ್ನೊಂದು ಗೋಲಿ ಆಂಜನಪ್ಪ ಡಾಕ್ಟರ್ ಹುಡುಕ್ತಾರೆ ಹೋಗುವಂತ ಲೆಟರ್ ಕೊಟ್ಟವ್ರು ನೋಡು. ನನಗೆ ಅರ್ಥನೇ ಆಗ್ಲಿಲ್ಲ, ಹುಬ್ಳಿಯಿಂದ ಬಂದಿದ್ದೆ ನಾನು. ಅಲ್ಲ ಕಣ, ಈ ಗೋಲಿ ಇಲ್ಲ ಅಂದ್ರೆ ನನ್ನ ಹತ್ರ ಯಾಕೆ ಬಂದೆ, ಶೆಟ್ರ ಅಂಗಡಿಗೆ ಅಲ್ವಾ ಹೋಗೋದು ಅಂದೆ. ಏ ಯಾವ ಡಾಕ್ಟರ್ ನೀನು, ಸರಿ ಓದಿದ್ಯೋ ಇಲ್ವೋ, ಆ ಗೋಲಿ ಅಲ್ಲ ಈ ಗೋಲಿ ಅಂದ್ರು ಅಜ್ಜಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ಭಾಷಾ ಸೌಂದರ್ಯ, ನ್ಯಾತಾಡ ಗೋಲಿ. ನನ್ಗೆ ಇಂಥವೆಲ್ಲ ಬೇಕು, ನನ್ನ ಸ್ಟೂಡೆಂಟ್ಸ್ ಇರ್ತಾರೆ ಟೀಚ್ ಮಾಡ್ಲಿಕ್ಕೆ. ಇದು ಸತ್ಯ. ಗಂಡು ಮಕ್ಕಳು ಹುಟ್ಟಿದಾಗ ಎರಡು ಬೀಜಗಳಿರ್ಬೇಕು. ತಾಯಿಯ ಗರ್ಭದಲ್ಲಿದ್ದಾಗ ಮಗುವಿನ ಹೊಟ್ಟೆಯಲ್ಲಿ ಬೀಜ ಇರ್ತವೆ, ಕಿಡ್ನಿ ಕೆಳಗಡೆ ಇರ್ತವೆ. ಕಿಡ್ನಿಗೂ ಬೀಜಕ್ಕೂ ಒಂದೇ ಶೇಪ್, ಅವರೇ ಬೀಜದ ಶೇಪ್, ಕಿಡ್ನಿ ಶೇಪ್ ಅಂತೀವಿ ನಾವು. ಬೀಜಗಳು ಮೇಲೆ, ಕಿಡ್ನಿ ಮೇಲೆ ಹೋಗ್ತವೆ, ಬೀಜ ಕೆಳಗಡೆ ಇರ್ತವೆ. ಅದು ಸ್ಕ್ರೋಟಮಿಗೆ ಬರಬೇಕು. ಸ್ಕ್ರೋಟಮ್ ಕನ್ನಡದಾಗ ಹೇಳಲ್ಲ ನಾನು. ಎಷ್ಟು ಬುದ್ಧಿವಂತ ದೇವರು ಅಂದ್ರೆ, ನೀವು ಬಿಲೀವ್ ಮೀ, ನೀವು ಸ್ಕ್ರೋಟಮ್ ಒಳಗೆ ನಿಮ್ ಇಡೀ ಬಾಡಿಗಿಂತಲೂ 1 ಡಿಗ್ರಿ ಟೆಂಪರೇಚರ್ ಕಡಿಮೆ ಇರುತ್ತೆ. ಯಾಕೆ ಕಡಿಮೆ ಇರುತ್ತೆ? ರೈತರಿಗೆ ಗೊತ್ತು ಹೊತ್ತು ಬೀಜ ಸಂಸ್ಕರಣಾ ಕೇಂದ್ರ, ತಾವು ಬೆಳೆದ ಬೀಜಗಳನ್ನ ಕಾಪಾಡಬೇಕಾದ್ರೆ ಅದನ್ನ ಮಾಡಿರ್ತಾರೆ ಫ್ರಿಡ್ಜ್. ಅದೇ ತರ ದೇವರು ನಿಮ್ಮ ಬಾಡಿಯಲ್ಲಿ ಒಂದು ಫ್ರಿಡ್ಜ್ ಇಟ್ಟಿದ್ದಾನೆ, ಏರ್ ಕಂಡೀಷನ್ ಚೇಂಬರ್ ಅದು. ನೀವು ಮಕ್ಕಳನ್ನ ಅಬ್ಸರ್ವ್ ಮಾಡಿ ನೋಡಿ, ಬೇಸಿಗೆ ಒಳಗೆ ನ್ಯಾತಾಡ್ತಿರ್ತದೆ, ಚಳಿಗಾಲದಲ್ಲಿ ಮುದುರ್ಕೊಂಡಿರುತ್ತೆ. ಯಾಕೆ ಗೊತ್ತಾ? ಟೆಂಪರೇಚರ್ ಮೇಂಟೈನ್ ಮಾಡುತ್ತೆ ಅದು. ಬ್ರೈನ್ ನಲ್ಲಿದೆ ಸ್ವಿಚ್. ಸೊ ಎರಡೂ ಬೀಜ ಇರಬೇಕು. ನಾನು ಅವತ್ತು ಹೇಳ್ತೀನಿ, ನೆಕ್ಸ್ಟ್ ಡೇ ಒಬ್ಬಳಿಗೆ ಅಲ್ಲಿ ಹೇಳಿದೆ ಅವ್ರಿಗೆ, ನೋಡಮ್ಮ ನಿಮ್ಮ ಮಕ್ಕಳ ಡಾನ್ಸ್ ಎಲ್ಲ ಆದ್ಮೇಲೆ ಮನೆಗೆ ಹೋದ್ಮೇಲೆ ಅಂಜನಪ್ಪ ಡಾಕ್ಟರ್ ಹೇಳಿದ್ದಾರೆ ಅಂತೇಳಿ ಎಲ್ಲ ಗಂಡ ಮಕ್ಕಳ ಗೋಲಿ ಇದೆಯಲ್ಲ ಅಂತ ನೋಡ್ಬೇಕು. ನೆಂಟರಿಗೆಲ್ಲ ಫೋನ್ ಮಾಡಿ ಅಂಜನಪ್ಪ ಡಾಕ್ಟರ್ ಹೇಳಿದ್ದಾರೆ ಗಂಡು ಹುಡುಗರಿಗೆಲ್ಲ ಚಡ್ಡಿ ತೆಗೆದು ಗೋಲಿ ನೋಡ್ಬೇಕಂತೆ ಅಂತ. ಎಂತ ನ್ಯೂಸ್ ಆಗ್ಬಿಡ್ತು ಅಂದ್ರೆ ಸರ್, ನೆಕ್ಸ್ಟ್ ಡೇ 6 ಜನ ಮಕ್ಕಳು including son of a teacher KIMS ಬರ್ತಾರೆ. ನಾನು ಕಿಮ್ಸ್ ಅಲ್ಲಿ ಪ್ರೊಫೆಸರ್. ಸರ್ ನೀವು ಹೇಳಿದ್ಮೇಲೆ ಹೋಗಿ ನೋಡಿದೆ ಸರ್, ಹುಡುಗನ್ಗೆ 2 ಗೋಲಿ ಇಲ್ಲ ಸರ್. ಸರ್ ಇದುವರೆಗೂ ಒಂದು 250 ಆಪರೇಷನ್ ನನ್ನ ಹುಡ್ಕೊಂಡ್ ಬಂದಿರ್ಬೇಕು ನನ್ನ ಕತೆ ಕೇಳಿ. ಅದಕ್ಕೆ ನಮ್ಮ ಮಜಾ ಅಂದ್ರೆ GKVK ಒಂದು ಟಾಕ್ ಕೊಟ್ಟೆ, ಪೋಸ್ಟ್ ಗ್ರಾಜುಯೇಟ್ ಟಾಕ್. ಒಬ್ಬ ಹುಡುಗ ಮಂಡ್ಯದವನು, MBSc ಹುಡುಗ, ನೆಕ್ಸ್ಟ್ ಡೇ ಬರ್ತಾನೆ, ಸರ್ ಏನ್ ಸರ್ ನೀವು ಹಿಂಗ್ ಮಾತಾಡಿದ್ರೆ ಒಂಚೂರು ಮಾನ ಮರ್ಯಾದೆನೇ ಇಲ್ಲ ನಿಮ್ಗೆ, ಹಾಸ್ಟ್ಲಿಗೆ ಹೋಗಿ ನೋಡ್ಕೊತೀನಿ ಸರ್, ನನ್ಗೆ ಒಂದೇ ಒಂದಿತ್ತು ಸರ್. ಅದಕ್ಕೆ ಒಂದು ನೋಡಿ ಸರ್, ಎಜುಕೇಟ್. ಮೊನ್ನೆ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಬರ್ತಾನೆ ನಾನು ಯೂಟ್ಯೂಬ್ ನೋಡಿ ಬೆಳಗಾವಿಂದ. ಸರ್ ಎಷ್ಟೋ ಜನ they feel shy sir. ಅದಕ್ಕೆ ನಾನು ಒಂದು ಹೇಳ್ತೀನಿ, ಅದ್ರೊಳಗೆ ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ನಾಚಿಕೆ ಗೀಚಿಗೆ ಊರಿಂದ ಆಚೆಗೆ. ಅನೇಕ ಹೆಣ್ಣು ಮಕ್ಕಳು ನಿಮ್ಮ ಕಾಯಿಲೆ ಮುಚ್ಚಿಟ್ಕೋತೀರಿ. ಮೊನ್ನೆ ತಾನೇ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅವ್ರ ಅಮ್ಮನ್ ಕರ್ಕೊಂಬರ್ತಾನೆ, ಸ್ಟೇಜ್ 4 ಕ್ಯಾನ್ಸರ್ ಆಫ್ ಸರ್ವಿಕ್ಸ್. ಏನೇ ಮಾಡ್ತಿದ್ದೆ ಅಂದ್ರೆ ನಮ್ಮ ಅಮ್ಮ ಕಾಯಿಲೆ ಮುಚ್ಚಿಟ್ಕೊಂಡ್ಬಿಟ್ಲು ಸರ್. ಇದು ಮಾಡ್ತಾರೆ ಹೆಣ್ಣು ಮಕ್ಕಳು, ನಾಚಿಕ್ಕೋತಾರೆ, ಹೇಳಲ್ಲ. ದಯವಿಟ್ಟು ನಿಮ್ ಬ್ರೆಸ್ಟ್ ನಲ್ಲಿ ಲಂಪ್ ಇದ್ರೆ ಇಮಿಡಿಯೇಟ್ಲಿ ತೋರಿಸ್ಕೋಬೇಕು. ಬ್ರೆಸ್ಟ್ ಸ್ಪೆಷಲಿಸ್ಟ್ ನಾನು, ಲೇಡಿ ಡಾಕ್ಟರ್ ಅಲ್ಲ. ನೀವು ಯಾವ ರೀತಿಯಲ್ಲೂ ನಾಚಿಕೋಬಾರ್ದು. ಅರ್ಲಿ ಡಿಟೆಕ್ಷನ್. ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಇದ್ದೀನಿ. ಕ್ಯಾನ್ಸರ್ ಅಂದ್ರೆ ಮುಗೀತು ಅನ್ನೋ ಆ ಕಾಲ ಹೋಯ್ತು. Today Cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. It is really true sir, early. So ಇದನ್ನ ನಾವು ಎಜುಕೇಟ್ ಮಾಡಬೇಕು. ಸೊ ಆದ್ರಿಂದ ವೆರಿ ವೆರಿ ಇಂಪಾರ್ಟೆಂಟ್ ವೈದ್ಯಕೀಯ ವಿಚಾರಗಳನ್ನ ದಯವಿಟ್ಟು, ಕೆಲವರೆಲ್ಲ ಬಹಳ ಸೀನಿಯರ್ಸ್ ಇದ್ರಿ, ಮೆಡಿಕಲ್ ನಾಲೆಡ್ಜ್ ಇರುತ್ತೆ, ನಂದೇ ಆದ ಸ್ಟೈಲ್ ನಾನು ಮಾತಾಡ್ತಾ ಇದ್ದೀನಿ. ಸೊ ಯಾರು ಅದು ಕನ್ಫ್ಯೂಸ್ ಆಗೋದು ಬೇಡ, ಮಿಸ್ಟೇಕ್ ಮಾಡ್ಕೊಳ್ಳೋದು ಬೇಡ. ಇದು body who is the boss ಹೇಳ್ಬಿಟ್ಟು ಸಾಕೋದು. ಸಿ ಹಾರ್ಟ್ ಹೇಳ್ತು ಸರ್, 5 ನಿಮಿಷ ನಿಂತೋದ್ರೆ ಮುಗೀತು, ಬ್ರೈನ್ is dead. ಅದಕ್ಕೆ ಯಾರನ್ನ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಬಿದ್ದೋದ್ರೆ ನನ್ನಂತ ಡಾಕ್ಟರ್ ಇದ್ರೆ ಇಮಿಡಿಯೇಟ್ಲಿ ಹೋಗ್ತೀನಿ. ವಿತಿನ್ 5 ಮಿನಿಟ್ಸ್ ಅವನಿಗೆ ಮೌತ್ ಟು ಮೌತ್ ಬ್ರೀತಿಂಗ್ ಕೊಟ್ಟು CPR ಮಾಡ್ತೀನಿ ನಾನು. CPR ಮಾಡಿದ್ರೆ ನಾನು ಎಬ್ಬಿಸ್ಬಿಡ್ತೀನಿ ನಾನು, ಬೇಕಾದ್ರೆ ಅವಕಾಶ ಸಿಗ್ಬೇಕು. ನೀವು ಆಗಿಂದಾಗೆ ಟಿವಿ ಒಳಗೆ ನೋಡ್ತಾ ಇರ್ತೀರಿ. ಸೊ ಆಗಿಂದಾಗೆ ಟಿವಿ ಒಳಗೆ ನೋಡ್ತಾ ಇರ್ತೀರಿ, ಹಂಗಾಯ್ತು ಹಂಗಾಯ್ತು ಅಂತ. ಬಟ್ ಆನೆಸ್ಟ್ಲಿ ನಾ ಹೇಳ್ತೀನಿ. ಸೊ ಈಗ ನೋಡಿ ನನ್ಗೆ ಖುಷಿ ಆಗುತ್ತೆ ಸರ್, ನನ್ನ ವಿದ್ಯೆಗೆ ಸಂದ ಒಂದು ಗೌರವ ಪ್ರೀತಿ ಅನ್ಸುತ್ತೆ. ಇದು ಸತ್ಯ. ನೋಡಿ, ಇವಾಗ ನಾನು ಹೇಳೋದ್ರೊಳಗೆ ಎಂತ ವಿಜ್ಞಾನ ಇದೆ ಅಂತ ಹೇಳ್ತೀನಿ ನಿಮ್ಗೆ ಕೇಳಿ. ಹಾರ್ಟ್ ಅದಾದ ಅನೇಕ ಜನರು ಲಂಗ್ಸ್ನೊಳಗೆ ಇನ್ಫೆಕ್ಷನ್ ಆಗಿ ಅಂತ ಹೇಳಿ ಎದುರ್ಕೊಂಡು ಸತ್ತೋಗ್ಬಿಟ್ರು. ಅದು ನಾವು ಮಾನಿಟರ್ ಮಾಡಕ್ ಕೊಡಿವಿ, ಈ ಬೆಳಗ್ಗೆ ಹಾಕಿದ್ರೆ 92 ತೋರಿಸ್ತದೆ, ಈ ಬೆಳಗಾದ್ರೆ 87 ತೋರಿಸ್ತದೆ. ಅದ್ರಾಗ ಎಷ್ಟು ಡೂಪ್ಲಿಕೇಟ್ ಎಷ್ಟು ನಿಜನೂ ಗೊತ್ತಿಲ್ಲ. ಅರ್ಧ ಜನ ಅದು ನೋಡೇ ಸತ್ತೋಗ್ಬಿಟ್ರು. ನಾನು ಹೇಳಿದೆ ಹೆದರ್ಕೋಬೇಡಿ ಅಂತ. ಧೈರ್ಯ ಬಹಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ಆ ಲಂಗ್ಸ್ ಹೇಳ್ತಂತೆ ನಾನು ಇಂಪಾರ್ಟೆಂಟ್ ಅಂತ, ಟ್ರೆಷರರ್ ಇದ್ದಂಗೆ. ಆಯ್ತು, ಅಟ್ರಲ್ಲಿ ಸ್ಟಮಕ್ ನಂದು ಎಲ್ಲ ಕಾಯ್ತಾ ಇದ್ದೀರಾ, ಹೊಟ್ಟೆ, ಸ್ಟಮಕ್ is very important. ಊಟ ಬಲ್ಲವನಿಗೆ ರೋಗವಿಲ್ಲ, 100% ಟ್ರೂ. ಇವತ್ತು ಅನೇಕ ಜನರ ಕಾಯಿಲೆ ಅವ್ಯವಸ್ಥೆ ಫುಡ್. ಸೊ ಸ್ಟಮಕ್ ಹೇಳ್ತಂತೆ, ಅಣ್ಣ ನೀವೆಲ್ಲ ಭಾರಿ ಜಂಬ ಕೊಚ್ಕೋಬೇಡಿ, ನಾನು ಊಟ ಹಾಕ್ಲಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ 10 ದಿನ ಬದುಕ್ಬೋದು ನೀವು, 10 ದಿನ ಆದ್ಮೇಲೆ ಸತ್ತೋಗ್ತೀರ. ನೀರು ಬರೀ ನೀರು ಕುಡ್ಕೊಂಡು 30 ದಿನ ಬದುಕ್ಬೋದು. ವಿಕ್ಟರ್ ಅಂತ ಒಬ್ಬ ಬಂದಿದ್ದ ನೆದರ್ಲ್ಯಾಂಡ್ಸ್ ಇಂದ, ನಾನು ಟಿವಿ ಒಳಗೆ ಇಂಟರ್ವ್ಯೂ ಮಾಡಿದ್ದೆ. ಅವನು 2 ವರ್ಷದಿಂದ ಗಾಳಿ ಕುಡ್ಕೊಂಡಿದ್ದಾನಂತೆ. ಮುಟ್ಟಾಳ, ನಿನ್ ಮಾತು ಕೇಳಿದ್ರೆ ಎಲ್ಲ ಮೆಡಿಕಲ್ ಕಾಲೇಜ್ ಮುಚ್ಚಬೇಕಾಗುತ್ತೆ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಇದ್ದೀನಿ, ಸುಮ್ಮನೆ ಬಂಡ ಹೊಡಿಬೇಡ. ಗುಲ್ಬರ್ಗದಲ್ಲಿ ಯಾರೋ ಅಮ್ಮ ಗುಹೆಯೊಳಗಿರ್ತಾಳಂತೆ, ವರ್ಷಕ್ಕೊಂದ್ಸರಿ ಈಚೆ ಬರ್ತಾಳಂತೆ ಉಣ್ಣಕ್ಕೆ, ಅಲ್ಲಿ ಕದ್ದಿ ಹೆಂಗ್ ತಿಂತಿರ್ತಾಳೋ ಯಾವನು ನೋಡಲ್ಲ. ಸರ್, ಹುಲಿಕಲ್ ನಟರಾಜ್ ಅಂತೇಳಿ I am ಇದು ವೈಸ್ ಪ್ರೆಸಿಡೆಂಟ್. ವೈಜ್ಞಾನಿಕ ವಿಚಾರಗಳನ್ನ ಪ್ರಪಂಚಕ್ಕೆ ತಿಳಿಸ್ಕೊಂಡಿದ್ದೀವಿ ನಾವಿಬ್ರು ಕೂಡ. ಸುಮ್ಮನೆ ಹಿಂಗೆಲ್ಲ ಬಂಡಲ್ ಹೊಡಿಬೇಡಿ ಅಂತ. ಸೊ ಸ್ಟಮಕ್ ಹೇಳ್ತಲ್ಲ, ಇದಾಯ್ತು ನೋಡಿ ಸರ್, ಯಾವ ಮನುಷ್ಯನಿಗೆ ಈಗೋ ನಾನು ಅನ್ನೋದು ಇದ್ದೇ ಇರುತ್ತೆ. ಕೊನೆಗೆ ಸರ್ ನಿಮ್ಗೆ ಹೇಳ್ತೀನಿ, ನಮ್ಮ GIT ಹೆಂಗಿದೆ ಅಂದ್ರೆ 6 ಮೀಟರ್ ಇದಾಯ್ತು, 1.5 ಮೀಟರ್ ಇದಾಯ್ತು, ಕೊನೆಯದು ಗುದದ್ವಾರ 1.5 ಇಂಚ್ ಅಷ್ಟೇ. ನಿಮ್ಮ ದೇಹದಲ್ಲಿ 206 ಮೂಳೆಗಳಿದಾವೆ, ಎಲ್ಲರ ದೇಹದಲ್ಲೂ 655 ಮಾಂಸಖಂಡಗಳಿದಾವೆ. ಬೈಸೆಪ್ಸು, ಟ್ರೈಸೆಪ್ಸು, ಬೆನ್ನಿಗೂ ನೀವು ಇದಕ್ಕೆ ಹೋಗ್ಬಿಟ್ರೆ ಕಾಂಪಿಟೇಷನ್ ನೋಡ್ತಿರಲ್ಲ, ಎಷ್ಟು ಜನ ಡೆವಲಪ್ ಮಾಡಿರ್ತಾರೆ. ನಿಮ್ಗೊಂದು ಸುದ್ದಿ ಹೇಳ್ತೀನಿ ನಾನು, the most intelligent muscle of your body is external anal sphincter. ನೀವು ಮೋಷನ್ ಮಾಡೋ ಜಾಗದಲ್ಲಿ ಸ್ಪಿಂಕ್ಟರ್ ಅಂತೀವಿ ನಾವು. ಎಂಥ ಇಂಟೆಲಿಜೆಂಟ್ ಮಸಲ್ ಅಂದ್ರೆ ನೋಡಿ, ಸೂಟ್ ಹಾಕೊಂಡು ಫಸ್ಟ್ ಕ್ಲಾಸ್ ಕಾನ್ಫರೆನ್ಸ್ ಹಾಲ್ ವಿಧಾನಸೌಧದಲ್ಲಿ ಕೂತಿರ್ತಾರೆ. ಇದಿರುತ್ತಲ್ಲ 1.5 ಇಂಚ್ ಅಷ್ಟೇ, ಅದ್ರ ಮೇಲೆ 6 ಇಂಚ್ ರೆಕ್ಟಮ್ ಇರುತ್ತೆ. ನೀವು 3 ದಿವಸದಿಂದ ತಿಂದಿದ್ದೆಲ್ಲ ಇದಾಗಿ ಅಲ್ಲಿ ಬಂದು ಕೂತಿರುತ್ತೆ. ಅದು ಹೋಗಕ್ ಕಾಯ್ತಾ ಇರುತ್ತೆ. ಪಾಪ ನೀವು ಕರೆಕ್ಟ್ ಜಾಗಕ್ಕೆ ಹೋಗ್ಬೇಕಲ್ಲ. ಇದು ನನ್ನ ಮಗನಕ್ಕೆ ಹೆಂಗ್ ಗೊತ್ತಾಗ್ಬಿಡುತ್ತೆ ಅಂದ್ರೆ, ಮೇಲೆ ಬರ್ತಿರೋದು ಗ್ಯಾಸು, ಲಿಕ್ವಿಡ್, ಸಾಲಿಡ್ ಕಂಡಿಡ್ಕೊತದೆ. ಗ್ಯಾಸ್ ಆದ್ರೆ ನೀಟಾಗಿ ಬಿಟ್ಬಿಡುತ್ತೆ, ಯಾಕಂದ್ರೆ ನಿಮ್ಗೇನ್ ತೊಂದರೆ ಇಲ್ವಲ್ಲ, ಪಕ್ಕದಲ್ಲಿ ಮೂಗು ಮುಚ್ಚೋತಾನೆ. ಅಂತ ಸ್ಮಾರ್ಟ್ ಮಸಲ್. ಅದೇ ಲಿಕ್ವಿಡ್ ಏನಾದ್ರು ಬಂತು ಅಂದ್ರೆ ಟಕ್ ಅಂತ ಹಿಡ್ಕೋತದೆ, ಯಾಕಂದ್ರೆ ನೀವು ಚಡ್ಡಿ ಚೇಂಜ್ ಮಾಡ್ಬೇಕಲ್ಲ. ಅದಕ್ಕೆ ಅಂತ ಇಂಟೆಲಿಜೆಂಟ್ ಮಸಲ್. ಅದಕ್ಕೆ ನಮ್ಮ ಬಿ ಮರಿಯಪ್ಪನವ್ರು ಇದ್ರು, ಬೆಣ್ಣೆ ಮರಿಯಪ್ಪನವ್ರು, ಎಂತ ಒಳ್ಳೆ ಸರ್ಜನ್, ನನ್ನ ಗುರುಗಳವರು, ನಮ್ಮ ದೇವರಹಳ್ಳಿ ಹತ್ರ ಇವರು ಮರಿಯಪ್ಪನವರು. ನನ್ಗೆ ಯಾವಾಗ ಹೇಳೋ, ಮರಿ ನೀನ್ ಸೀನಿಯರ್ ಆಗೋರ್ಗು ನಿನ್ಗೆ ಪೈಲ್ಸ್ ಆಪರೇಷನ್ ಮಾಡಕ್ ನಾನ್ ಕೊಡಲ್ಲ, ನೀನ್ ಪ್ರೊಫೆಸರ್ ಆದ್ಮೇಲೆ ನೀನು ಕೊಡ್ಬೇಡ. ಯಾಕಂದ್ರೆ ಅವ್ನ್ ಏನಾರ ಎಕ್ಸ್ಟರ್ನಲ್ ಸ್ಪಿಂಕ್ಟರ್ ಡ್ಯಾಮೇಜ್ ಮಾಡ್ದ ಅಂದ್ರೆ ಅವನ್ ಲೀಕ್ ಆಗಿ ಆಗಿ ನಿನಗೆ ಶಾಪ ಹಾಕ್ತಿರ್ತಾನೆ. ಎಷ್ಟೋ ಸಾರಿ ನಾವು ಮಾಡಿರಲ್ಲ, ಆದ್ರೆ ಕವರ್ ನಮ್ಗೆ ಕೊಟ್ಟಿರ್ತಾರೆ, ಯಾವನೋ ಜೂನಿಯರ್ ಮಾಡಿರ್ತಾನೆ. ಸೊ ಅವ್ರು ನಮ್ಮನ್ನ ಬೈಕೋತಿರ್ತಾರೆ, ಕವರ್ ಕೊಟ್ಟಿದ್ದು ನಮ್ಗಲ್ವಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಅದಕ್ಕೆ ಬಿ ಕೇರ್ಫುಲ್ ಅಂತ ನೋಡಿ, ನಾಲೆಡ್ಜ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಅದೊಂದು. ಎಷ್ಟು ಸರ್ ಇನ್ನ ಟೈಮು? ಇನ್ನು 5 ನಿಮಿಷ. ಎದ್ದು ನಿಂತ್ಕೋತಂತೆ ಮೆಲ್ಲಗೆ, ನಾನು ಅಂತಂತೆ. ಈ ಊರುಗಳ ಕಡೆ ತಳವಾರ ಬೈಯೋರಲ್ಲ, ಈಗ ಯಾರು ಬೈಯಂಗಿಲ್ಲ ಬಿಡಿ, ಕೋರ್ಟ್ ಹಾಕ್ಬಿಡ್ತಾರೆ ಆಮೇಲೆ. ಏ you bloody shut up, ಏ ಮುಚ್ಕೊಂಡು ಕೂತು ಅಂತಾರಲ್ಲ ಊರುಗಳ ಕಡೆ. ಸಭೆ ಒಳಗೆ ಯಾವನ ಕೆಳಗೋಣ ಏನನ್ನ ನಾನು ಅಂದ್ರೆ ಏಯ್ ಮುಚ್ಚು, ಇವೆಲ್ಲ ಸೇರಿ ಏ you bloody shut up ಅಂದು ಕೆಳಗಡೆ ಮುಚ್ಕೊಂಡ್ಬಿಡ್ತು. ನಿಮ್ಗೆ ಹೇಳ್ತೀನಿ, ಕೆಳಗಡೆ ಮುಚ್ಕೊಳಂಗಿಲ್ಲ. ಊಟ ಮಾಡೋ ಸಮಯ ಇವೆಲ್ಲ ನಾನು ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ಪಾಪ ಅದಕ್ಕೆ ಯಾವ್ದು ಬೇಕೋ ಅದು ತೆಕ್ಕೋತಾ ಇರ್ತವೆ. ಅದು ಮುಚ್ಕೊಂತ ತಕ್ಷಣ ಮುಚ್ಕೊಂಡ್ಬಿಡ್ತು. ಅದೇನ ಮುಚ್ಕೊಂಡ್ರೆ ನಿಮ್ ಡಿಸ್ಟೆನ್ಷನ್ 4 ಅವರ್ ಏನೂ ಆಗಲ್ಲ. 4 ಅವರ್ ಆದ್ಮೇಲೆ ಹೊಟ್ಟೆ ಉಬ್ಬರ ಬರುತ್ತೆ, ಯಾಕಂದ್ರೆ ಗ್ಯಾಸ್ ಆಚೆ ಹೋಗಿಲ್ಲ. ಯಾವಾಗ ಹೊಟ್ಟೆ ಉಬ್ಬರ್ಕೊಂತದಲ್ಲ, ಡಯಾಫ್ರಮ್ ಇದೆ, ಚೆಸ್ಟ್ಗೂ ಅಬ್ಡಮನ್ಗೂ ಮಧ್ಯೆ ಡಯಾಫ್ರಮ್, ಅದ್ ಮೇಲೆ ಹೋಗುತ್ತೆ. ಅದ್ ಮೇಲೆ ಹೋದ್ರೆ ಲಂಗ್ಸ್ ಬಿರುತ್ತಾರೆ ಇರ್ತವೆ, ಕಂಟ್ರಾಕ್ಟ್ ಮಾಡಕ್ಕಾಗಲ್ಲ. ಅವು ಯಾವಾಗ ಆಕ್ಸಿಜನ್ ಸಪ್ಲೈ ಮಾಡಲ್ಲ, ಹಾರ್ಟಿಗೆ ಪದ್ರಗುಡ್ತದೆ. ಹಾರ್ಟ್ ಯಾವಾಗ ಪದ್ರಗುಡುತ್ತಾ ಬ್ರೈನಿಗೆ ಕನ್ಫ್ಯೂಷನ್ ಶುರು ಆಗ್ಬಿಡುತ್ತೆ. ಅವಾಗ ಎಲ್ಲ 4 ಜನ ಇಲ್ಲಿ ಹಿಂಗ್ ಗಡ್ಬಡಾಗ್ತಾ ಇದೆ ಅಂದ್ಬಿಟ್ಟು ನೆನ್ಸ್ಕೊಂಡು ಬಂತೆ, ಹೌದಲ್ಲ, ಅವನ್ನ you bloody shut up ಬಂದ್ಬಿಟ್ವಲ್ಲ, ಈಗ ವಿಧಿ ಇಲ್ವಲ್ಲ, ಎಕ್ಸ್ಟ್ರೀಮ್ಲಿ ಹೋದ್ವಂತೆ. 4 ಜನ ಕೈ ಮುಕ್ಕೊಂಡು ಎಕ್ಸ್ಟ್ರೀಮ್ಲಿ ಸಾರಿ ಪ್ಲೀಸ್ ಅನ್ನುವಂತೆ. ಡರ್ ಓಪನ್ ಆಯ್ತು. So who is the boss? ಎಲ್ಲ ಸರಿ ಹೋಯ್ತಲ್ಲ. Brain is not the boss, ass is the boss. ಅದಕ್ಕೆ ನಿಮ್ಮೆಲ್ಲರಿಗೂ ಹೇಳ್ತೀನಿ, ದಯವಿಟ್ಟು don't neglect your ass. 30% of human population they suffer from bottom problem. Napoleon Bonaparte, great warrior, ಒಂದು ಯುದ್ಧ ಸೋಲ್ತಾನ ಅವನು, ಯಾವ್ದು ಸೋಲ್ತಿರಲ್ಲ. ಯಾಕೆ ಗೊತ್ತಾ ಅವ್ನು ಸೋತಿದ್ದು? ಅಕ್ಯೂಟ್ ಪೈಲ್ಸ್ ಅಂತ ಗಡ್ಡೆ, ಕುದುರೆ ಮೇಲೆ ಕೂತ್ಕೊಳಕ್ ಆಗ್ಲಿಲ್ಲ ಅವನು, ಸೋತೋಗ್ತಾನೆ. ಒಂದು ಪೈಲ್ಸ್ ಇಂದ ಒಂದು ಯುದ್ಧನೇ ಸೋಲ್ತಾನೆ ಅಂದ್ರೆ ದಯವಿಟ್ಟು ಅದ್ರ ಕಡೆ ಗಮನ ಕೊಡಿ. ಅದಕ್ಕೆ ನನ್ನ ಹೆಸರು ಕುಂಡಿ ಡಾಕ್ಟ್ರು ಅಂತ. ಹಂಗಾಗಿ ಕುಂಡಿಗೆ ಬಹಳ ಇಂಪಾರ್ಟೆನ್ಸ್ ಇದೆ, ದಯವಿಟ್ಟು ಮಾಡಿ. ಸೊ ಸಮಯ ಸಾಕಾಗಿದೆ, ಇನ್ನೇನಾರ ಇದ್ರೆ ಕ್ವಶನ್ ಮಾಡಲ್ಲ. ಬಿಗ್ ಬಾಸ್ನೊಳಗೆ ಅವನು ಹೆಂಗೋ ಮಾತಾಡ್ಬಿಟ್ಟ ಇವನ ಜೊತೆಯಲ್ಲಿ. ಅದಾದಮೇಲೆ ನಾನು ಊಸಿನ ಬಗ್ಗೆ ನೋಡಿ ಸರ್, ತುಂಬ ಜನಕ್ಕೆ ಊಸಿನ ಬಗ್ಗೆ ರಾಂಗ್ ಕಾನ್ಸೆಪ್ಟ್ ಇದೆ. ಯಾರು ಚೆನ್ನಾಗಿ ಊಸ್ತಾರಲ್ಲ ಅವರು ಆರೋಗ್ಯವಂತರು. ಇದನ್ನು ಫಸ್ಟ್ ತಿಳ್ಕೊಂಬಿಡಿ, ಗೊತ್ತಾಯ್ತಾ? ಶಬ್ದ ಮಾಡುತ್ತೋ ಮಾಡಲ್ವೋ. ಆಮೇಲೆ ವಾಸನೆಗೆ ನಾನು ಹೇಳ್ತೀನಿ, ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಸಾರಿ ಊಸ್ಬೋದು ಅಂದರೆ 15 ಸಾರಿ ಊಸ್ಬೋದು. ಎಷ್ಟು ಗ್ಯಾಸ್ ಒಂದು ದಿನಕ್ಕೆ ಪಾಸ್ ಮಾಡ್ಬೋದು ಅಂದರೆ 200 ml to 2 litres pass ಮಾಡ್ಬೋದು. It's not a health problem, it's a social problem. ಎಷ್ಟೋ ಜನ ಅಮ್ಮದಿರು ನನ್ನ ಹತ್ರ ಕರ್ಕೊಂಬರ್ತಾರೆ ಮಗನ, ಡಾಕ್ಟ್ರೇ ನನ್ನ ಮಗ ಊಸ್ತಾನೆ ಗಬ್ಬು ವಾಸನೆ ಹೊಡೆಯುತ್ತೆ. ನಾನು ಅಮ್ಮನಿಗೆ ಹೇಳ, ಅಮ್ಮ ದೇವ್ರು ಬುದ್ಧಿವಂತ, ಮಲ್ಲಿಗೆಗೆ ಒಂದು ವಾಸನೆ, ಸಂಪಿಗೆ ಒಂದು ವಾಸನೆ, ನಿಮ್ಮ ಮಗಿನ ಊಸಿಗೆ ಮಲ್ಲಿಗೆ ವಾಸನೆ ಕೊಡೋಕ್ಕಾಯ್ತದ? ಕಡಿಮೆ ಮಾಡಿಕೊಡ್ತೀನಿ, ಇಲ್ದಂಗೆ ಮಾಡ್ಕೊಡೋಕ್ಕಾಗಲ್ಲ. ಸರ್, 99% ನೈಟ್ರೋಜನ್ ಗ್ಯಾಸ್, ಅದಕ್ಕೆ ವಾಸನೆ ಇರಲ್ಲ. ಇಂಡೋಲ್ ಅಂಡ್ ಸ್ಕೆಟೋಲ್ 0.1%. ಇದು ಯಾರಿಗೆ ಜಾಸ್ತಿ ಇರುತ್ತೆ ಅಂದರೆ ಕೋಳಿ ಮೊಟ್ಟೆ ತಿನ್ನೋರಿಗೆ, ಪ್ರೋಟೀನ್ಸ್ ತಿನ್ನೋರಿಗೆ. ಅವರೇ ಕಾಳು ಕಾಲದಲ್ಲಿ ನೋಡಿ ಹೇಳೋರು ಶೆಟ್ರು ಡರ್ರಂ ಪುರ್ರಂ ಅನ್ನೋರು, ಅದು ನಿಜ. ನೋಡಿ, it is a end product of protein digestion. ನಮ್ಮ ಕರುಳಿನಲ್ಲಿ ಪ್ರೋಟೀನ್ಸ್ ಡೈಜೆಸ್ಟ್ ಆದಾಗೆ ಎಂಡ್ ಪ್ರಾಡಕ್ಟ್. ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ ಎಂಡ್ ಪ್ರಾಡಕ್ಟ್ ಅಂತ ಇರುತ್ತೆ. ನಮ್ಮ ದೇಹನೂ ಒಂಥರ ಮಿಷಿನ್ ಇದ್ದಂಗೆ, ಗ್ಯಾಸ್ ಎಲ್ಲೋಗ್ಬೇಕದು, ಈಚೆಗೆ ಬರಬೇಕು. ಹಂಗಾಗಿ ಯಾರೂ ನಾಚಿಕೋಬೇಡಿ. ಹಂಗಾದ್ರೆ ಆಂಜನಪ್ಪ ಹೇಳ್ದಂತ ಎಲ್ಲಂದ್ರಲ್ಲೇ ಊಸ್ಬೇಡಿ. ಆದರೆ ಸತ್ಯ ಅಂತೂ ನಿಜ. ಆನೆಸ್ಟ್ಲಿ ನಾನು I am A gastroenterologist, ಅದಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ತೀನಿ. ಅದಕ್ಕೆ ಏನು ಟ್ರೀಟ್ಮೆಂಟ್ ಬಂದರೆ ಇವೆಲ್ಲ ಪ್ರೊಫೆಷನಲ್ ಸೀಕ್ರೆಟ್ ಹೇಳ್ಬಾರ್ದು. ನಾವು ಹೆಂಗೋ ಬಂದವನೇ ಅಂತ ಕುಂಡಿಗೆ ಒಂದು ಇಂಜೆಕ್ಷನ್ ಹಾಕಿ ಒಂದು ರೊಕ್ಕ ಇಟ್ಕೊಂಡು ಕಳಿಸ್ತೀವಿ, ಅದು ಬೇರೆ ಅದು. ಬಟ್ ಆದರೆ this doesn't require treatment. ಈ ಯಾವುದಕ್ಕೆ ಟ್ರೀಟ್ಮೆಂಟ್ ಬೇಡ ಅಂತ ಹೇಳೋದ್ರಲ್ಲ, ನಾನು I am an expert, ಅದರೊಳಗೇನು doubt ಏನಿಲ್ಲ ಸರ್. ಗ್ಯಾಸ್ ಇನ್ನೊಂದು ಲಾಸ್ಟ್ ಒಂದು ಜೋಕ್ ಹೇಳ್ಬಿಡ್ತೀನಿ, ಕೇಳ್ಬಿಡಿ. ಈ ಗ್ಯಾಸ್ ಪಾಸ್ ಮಾಡಿದ್ದಾರೆ ಅಲ್ಲ, ನಿಮಗೆಲ್ಲ ಮುಜುಗರ. When patient passes flatus, ಡರ್ ಅಂತ ರಾಮಣ್ಣ ಏನಾದರೂ ಊಸ್ದ ಅಂದರೆ it is music to the ear of a surgeon. ಇವಾಗ ನಾನು ಆಪ್ರೇಷನ್ ಮಾಡಿರ್ತೀವಿ 10 ಜನ, ನಾವು ಫಸ್ಟ್ ಹೋಗೋದು, ನೀವೆಲ್ಲ ಎಳ್ನೀರು ಹಿಡ್ಕೊಂಡು ನಿಂತಿರ್ತೀರಿ, ಸರ್ ನಮ್ಮ ಮಾಮನಿಗೆ ಎಳ್ನೀರು ಕೊಡ್ಬೋದಾ? ಇರ ಹೇಳ್ತೀವಿ. ಬೆಳಗ್ಗೆ ಆಪ್ರೇಷನ್ ಮಾಡಿರ್ತೀನಿ, ಮಧ್ಯ ಸಾಯಂಕಾಲ ರೌಂಡ್ಸ್ಗೆ ಹೋಗ್ತೀನಿ. ಯಾವಾಗ ಕೊಡ್ತೀವಿ ಅಂದರೆ ಅವ್ನು ಗ್ಯಾಸ್ ಪಾಸ್ ಮಾಡೋರ್ಗೂ ಕೊಡೋಂಗಿಲ್ಲ ಹೊಟ್ಟೆಗೆ. ನಾವು ಅವ್ನು ಗ್ಯಾಸ್ ಪಾಸ್ ಮಾಡೋದು ಹೆಂಗೆ ಅವನೇ ಹೇಳ್ಬೇಕು. ಈ ಕನ್ನಡ ಎಂಥ ಮಜಾ ಇರುತ್ತೆ ಕೇಳಿ. ನಾನು 10-12 ಜನ ಇರ್ತಾರೆ, ನನ್ನ ಹುಡುಗ್ರ ಜೊತೆಯಲ್ಲಿ ಹೋದೆ ಒಳಗಡೆ, ಓ ಕೆಂಪಣ್ಣ ಗಾಳಿ ಹೋಯ್ತೇನೆ ಅಂದೆ. ಅಷ್ಟು ಬೇಗ ಹೋಗಲ್ಲ ನನಗೆ ಗೊತ್ತು, ಎಲ್ಲರಿಗೂ ಕೇಳಲಿ ಅಂದ. ನನ್ನ ಮಕ ನೋಡೋದು ಎಲ್ಲಿ ಹೋಗ್ತದೆ ಆಯಮ್ಮ ಆ ಕಿಟಕಿನೂ ಮುಚ್ಚಿಬಿಟ್ಟವಳೆ, ಈ ಕಿಟಕಿನೂ ಮುಚ್ಚಿಬಿಟ್ಟವಳೆ ಅಂತ. ಅವನಿಗೆ ಆ ಗಾಳಿದು, ನನಗೆ ಇವನ ಗಾಳಿದು ಇಂಪಾರ್ಟೆಂಟು. ಆಯ್ತು, ಇನ್ನೂ ಟೈಮ್. ನೆಕ್ಸ್ಟ್ ಡೇ ಬಂದೆ, ಹುಡುಗರೆಲ್ಲ ಇದ್ದಾರೆ. ಓ ಕೆಂಪಣ್ಣ ವಾಯು ಕಡಿತಾ ಅಂದೆ. ಯಾವ ಊರು ಡಾಕ್ಟ್ರೇ ನೀವು ಹಿಂಗೆ ಬೈದ ಅವನು, ನಮ್ಮೂರ ಕಡೆ ಮಜ್ಜಿಗೆ ಕಡಿತಾರೆ, ವಾಯಿಗೆ ಕಡಿಯಲ್ಲ ಅಂದ. ನೋಡಿ, ಇನ್ನೂ ಅವ್ನಿಗೆ ಅರ್ಥ ಆಗಿಲ್ಲ ನನಗೇನು ಬೇಕು ಅಂತ. ನೆಕ್ಸ್ಟ್ ಡೇ ನೋಡ್ತೀನಿ, ಭಾನುವಾರ ಮೊಮ್ಮಕ್ಕಳೆಲ್ಲ ಬಂದು ನಿಂತ್ಬಿಟ್ಟವೆ, ನನಗೆ ಉಳ್ದಿದ್ದು ಇದೊಂದೇ, ಯೋ ಕೆಂಪಣ್ಣ ಊಸು ಹೋಯ್ತೇನೆ ಅಂದೆ. ಆ ಮಕ್ಕಳೆಲ್ಲ ಗೊಳ್ಳಂತ ನಕ್ಬಿಡೋದ. ಲೇ ತಮ್ಮ ಬಾ ಇಲ್ಲಿ ಒಳಗಡೆ, ಏನು ಅಂಕಲ್ ನಿಮ್ಗೊಂಚೂರು ಮಾನ, ಮತ್ತು ನಿಮ್ಮ ತಾತನಿಗೆ ಹೆಂಗೆ ಬಾಂಬ್ ಹಾಕಿದ್ರಾ ಅಂತ ಕೇಳಿ ಅಂದ ಅವನು. ಸ್ಕೂಲ್ನಾಗೆಲ್ಲ ಹಂಗೆ ಅಂತೆ ಮಾತಾಡೋದು ಅವರು, ಬಾಂಬ್ ಹಾಕ್ದ ಅಂತ. ಕ್ಯಾಂಪಣ್ಣ ನಾನು ನೋಡಿ, ಸರ್ ನಮ್ಮ ಹುಡುಗ ನಿಮಗೇನ ಬೆಟ್ರಲ್ಲ ಸರ್, ರಾತ್ರಿನೇ 2 ಬಾಂಬ್ ಹಾಕಿದ್ದೀನಿ ನೀವು ಕೇಳಲೇ ಇಲ್ಲ ಅಂದ. ಹಂಗೆ ಗ್ಯಾಸ್ ಪಾಸ್ ಮಾಡೋದಿದೆಯಲ್ಲ, ಮನುಷ್ಯ 3 ದಿನ ಪಾಸ್ ಮಾಡಲಿಲ್ಲ ಅಂದರೆ ಒಬ್ಬ ಸರ್ಜನ್ಗೆ ಎಂಥ ಟೆನ್ಷನ್ ಬರುತ್ತೆ ಅಂದರೆ, ಅವ್ನು ಪಾಸ್ ಮಾಡಿದರೆ. ಅದಕ್ಕೆ ಎಷ್ಟೋ ಸಾರಿ ನೀವು ನಂಬೋದಿಲ್ಲ, ನಿಮ್ಮ ಮನೆಯವ್ರನ್ನ ಅಡ್ಮಿಟ್ ಮಾಡಿರ್ತೀರಿ ಯಾರನ್ನ, ನನ್ನ PG 1.5 ಕೋಟಿ ಸಿಕ್ಕೊಟ್ಟು ಅವ್ನು MSc ಸೇರ್ಕೊಂಡಿರ್ತಾನೆ. ಅವ್ನ ಕೆಲಸ ಏನು ಗೊತ್ತಾ, ಇವನು ತೆಗೆದಲ್ಲಿ ಪೈಪ್ ಹಾಕಿ ಆ ಪೈಪ್ ತಂದು ನೀರನ್ನ ಬಿಟ್ಟು ಎಷ್ಟು ಗುಳ್ಳೆ ಬರ್ತವೆ, ಬಬಲ್, ಗಾಳಿ ಬಂದರೆ ಕಾಣಲ್ವಲ್ಲ, ಈ ವಾಸನೆನೂ ಗೊತ್ತಾಗಲ್ಲ, ಎಷ್ಟು ಬಬಲ್, 20 ಬಬಲ್ ಬಂದರೆ ಹಾ ನನಗೆ ಖುಷಿ. ನೋಡ್ರಿ, ನಿಮ್ಮ ಮೂಸೆ ನಮ್ಗೆ ಎಷ್ಟು ಖುಷಿ ಮಾಡ್ತದೆ ಅಂದರೆ ಸರ್ಜನ್ಸ್ಗೆ ಎಷ್ಟು ಇಂಪಾರ್ಟೆಂಟು ಅಂತ.